ಅಯ್ಯೋ, ಇಂಥ ಬಿಸ್ನೆಸ್ ಎಲ್ಲರೂ ಮಾಡ್ತಾರೆ, ನಿಮ್ಮಿಂದ ಏನಾಗುತ್ತೆ?
ಹೌದು, ಎಲ್ಲರೂ ಶುರು ಮಾಡ್ತಾರೆ, ಆದರೆ ಮುಗಿಸುವವರು ಕೆಲವರೇ ಮಾತ್ರ. ಆ ಕೆಲವರಲ್ಲಿ ಇರೋ ನಿರ್ಧಾರನ ನಾನು ಮಾಡ್ಕೊಂಡಿದ್ದೀನಿ. ತೊಂಬತ್ತೈದು ಪರ್ಸೆಂಟು ಬಿಟ್ಟೋದ್ರೆ ಇನ್ನು ಫೈವ್ ಪರ್ಸೆಂಟು ಮ್ಯಾಕ್ಸಿಮಮ್ ಉಳ್ಕೊಳ್ಳೋರಾಗಿರ್ತಾರೆ. ಆ ಉಳ್ಕೊಳ್ಳೋರಲ್ಲಿ ನಾನು ಒಬ್ಳಾಗಿದ್ದೀನಿ.
ಆದರೆ ಇದು ತುಂಬ ಕಷ್ಟ ಅಂತ ಕೇಳಿದ್ದೆ ಅಲ್ವಾ, ನಿಜನಾ?
ಹೌದು, ಕಷ್ಟ ಇದೆ. ಬಸ್ಸಲ್ಲಿ ಕೂತು ಆಫೀಸಿಗೆ ಹೋಗೋದು ಕೂಡ ಕಷ್ಟವೇ. ಈಸಿ ಇರೋ ಕೆಲಸದಲ್ಲಿ ಡ್ರೀಮ್ ಈಡೇರೋದಿಲ್ಲ. ಆದರೆ ಇಲ್ಲಿ ನಿನ್ನ ಡ್ರೀಮ್ಗಾಗಿ ಕಷ್ಟಪಡ್ತೀಯ, ಬಾಸ್ ಡ್ರೀಮ್ಗಾಗಿ ಅಲ್ಲ. ಕಷ್ಟ ಇರುತ್ತೆ, ಆದರೆ ಇದರಿಂದ ಸಿಗೋ ಫಲ ಅದ್ಭುತ.
ಇದರಲ್ಲಿ ಎಲ್ಲರೂ ಯಶಸ್ವಿ ಆಗ್ತಾರಾ?
ಎಲ್ಲರೂ ಯಶಸ್ವಿ ಆಗೋದಿಲ್ಲ, ಯಾಕಂದ್ರೆ ಇದ್ರಲ್ಲಿ ಕಂಟಿನ್ಯೂ ಆಗೋದಿಲ್ಲ, ಮಧ್ಯದಲ್ಲೇ ಬಿಟ್ಬಿಡ್ತಾರೆ. ಕೇವಲ ಹಳೆಯ ಮನಸ್ಸು, ಹೊಸ ಹೋರಾಟ ಇಟ್ಕೊಂಡಿರೋರ್ಗಷ್ಟೇ ಇಲ್ಲಿ ಯಶಸ್ಸು ಸಿಗೋದು. ಬಿಟ್ಕೊಡದೆ ಮುಂದುವರಿಯೋರ್ಗಷ್ಟೇ ಇಲ್ಲಿ ಫಲ ಸಿಗೋದು.
ಇದು ಚೈನ್ ಲಿಂಕ್ ಬಿಸ್ನೆಸ್ ಅಂತೆ, ಜನರನ್ನೆಲ್ಲ ಸೇರಿಸ್ಬೇಕಂತೆ, ಹೌದಾ?
ಚೈನ್ ಲಿಂಕ್ ಅಲ್ಲ, ಇದು ಸಿಸ್ಟಮ್ ಇರುವ ಬಿಸ್ನೆಸ್. ಇಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಫಲ ಸಿಗುತ್ತೆ. ಸಿಸ್ಟಮ್ ಟ್ರಾನ್ಸ್ಪರೆಂಟ್ ಇದೆ, ಕಂಪನಿ ಲೀಗಲ್ ಆಗಿದೆ, ಹಾಗಾಗಿ ಎದುರೋದು ಬೇಡ. ಹೋರಾಡಕ್ಕೆ ಶುರು ಮಾಡು. ಕಂಪನಿ ಸರ್ಕಾರದ ನಿಯಮಗಳ ಅಡಿಯಲ್ಲಿ ನಡೀತಾ ಇದೆ, ಹಾಗಾಗಿ ನಾವೆಲ್ಲರೂ ವಿಶ್ವಾಸದಿಂದ ಕೆಲಸ ಮಾಡಬಹುದು.
ಜನ ಏಳಿಸ್ತಾರಂತೆ ಬಿಸ್ನೆಸ್ ಅಲ್ಲಿ, ನಿಮಗೆ ಬೇಜಾರಾಗೋದಿಲ್ವಾ?
ಏಳಿಸ್ತಾರೆ, ಪರವಾಗಿಲ್ಲ. ಇಂದು ನಗ್ತಾರೆ, ನಾಳೆ ಆಶ್ಚರ್ಯ ಪಡ್ತಾರೆ. ನಾನು ಅವ್ರ ಮಾತು ಕೇಳೋಕ್ಕಲ್ಲ ಬಂದಿರೋದು, ನನ್ನ ಗುರಿ ತಲುಪೋಕೆ.
ಹಾಗಾದ್ರೆ ನಿಮ್ಮ ಗುರಿ ಏನಿದ್ರಲ್ಲಿ?
ನನ್ನ ಗುರಿ ಹಣ ಮಾತ್ರ ಅಲ್ಲ, ನನ್ನದೇ ಆದ ಗುರುತು, ನನ್ನದೇ ಆದ ಟೀಮ್. ಆರೋಗ್ಯವಂತ ಭಾರತ ಮಾಡಲಿಕ್ಕೆ ನಾನು ಕೈ ಜೋಡಿಸ್ತಾ ಇದ್ದೀನಿ. ಹಾಳಾಗ್ತಿರೋ ಭೂಮಿನ ಉಳಿಸ್ಲಿಕ್ಕೆ ರೈತರ ಪರವಾಗಿ ನಿಂತ್ಕೊಳ್ತೀನಿ.
ಅದು ಏನು ಹೇಳಿದ್ರಿ ನನಗೆ ನಿಜ ಅನಿಸ್ತಿದೆ. ಸೊ ನಾನು ಕೂಡ ಟ್ರೈ ಮಾಡ್ಬೇಕು ಅನಿಸ್ತಾ ಇದೆ.
ಹಾಗಾದ್ರೆ ಬನ್ನಿ, ಬದಲಾವಣೆ ನಿಮ್ಮಿಂದನೂ ಶುರುವಾಗಲಿ. ಇವತ್ತು ನಿಮ್ಮ ಸ್ಟೋರಿ ಹೇಗಿದೆಯೋ ಗೊತ್ತಿಲ್ಲ, ನಾಳೆ ನಿಮ್ಮ ಸ್ಟೋರಿ ಇನ್ಸ್ಪಿರೇಷನ್ ಆಗುತ್ತೆ ನಮ್ಮ ಜನರಿಗೆ. Wish all the best.